ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈಗಾಗಲೇ ಈ ವಾರದ big boss result task complete ಆಗಿದೆ, ಹಾಗೆ ನಾಮಿನೇಷನ್ ಪ್ರಕ್ರಿಯೆ ಕೂಡ ಸ್ಟಾರ್ಟ್ ಆಗಿದೆ. ಈ ಬಿಗ್ ಬಾಸ್ ರಿಸಲ್ಟ್ ಟಾಸ್ಕ್ನ ವಿನ್ನರ್ ಯಾರು, ಇವೆರಡು ಟೀಮಲ್ಲಿ ಗೆದ್ದಿದ್ದು ಯಾವ ಟೀಮ್, ಅಷ್ಟಿಲ್ಲದೆ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಏನು, ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ರಿಸಲ್ಟ್ ಆಗಿ ಬದಲಾಗಿದ್ದರೆ ಅರ್ಧದಲ್ಲಿ ಬಿಗ್ ಬಾಸ್ ಎರಡು ಟೀಮ್ನ ಮಾಡಿದ್ರು. ಒಂದು ಗ್ರಾಹಕರ ಟೀಮ್, ಇನ್ನೊಂದು ರಿಸಲ್ಟ್ ನಡೆಸೋ ಟೀಮ್. ಗ್ರಾಹಕರು ಏನೇ ಹೇಳಿದ್ರು, ಏನೇ ಕೆಲಸ ಹೇಳಿದ್ರು ಅದನ್ನು ರಿಸಲ್ಟ್ ನಡೆಸೋರು ಮಾಡಿಕೊಡ್ಬೇಕು, ಮಾಡಬೇಕು. ಅದೇ ಈ ವಾರದ ಬಿಗ್ ಬಾಸ್ನ ರಿಸಲ್ಟ್ನ ರೂಲ್ಸ್ ಆಗಿತ್ತು. ಅಷ್ಟೇ ಅಲ್ಲದೆ ಈ ಬಿಗ್ ಬಾಸ್ ರಿಸಲ್ಟ್ನಲ್ಲಿ ಎರಡು ಟೀಮ್ ಇತ್ತು. ಒಂದು ಟೀಮ್ ಬಂದು ಚೈತ್ರ ಕುಂದಾಪುರ್ ಅವ್ರ ಟೀಮು, ಇನ್ನೊಂದು ಟೀಮ್ ಬಂದು ಅದು ಭವ್ಯಗೌಡ ಅವ್ರ ಟೀಮು. ಭವ್ಯಗೌಡ ಅವ್ರ ಟೀಮ್ನಲ್ಲಿ ಯಾರ್ಯಾರಿದ್ರು ಅಂತಂದ್ರೆ ರಜತ್, ಮೋಕ್ಷಿತಾ, ರಜತ್ ಹಾಗೂ ಧನ್ರಾಜ್ ಇದ್ರು. ಇವ್ರು ಐದು ಜನ ಒಂದು ಟೀಮ್. ಆದರೆ ಈ ಕಡೆ ಚೈತ್ರ ಕುಂದಾಪುರ ಟೀಮ್ನಲ್ಲಿ ಯಾರ್ಯಾರು ಇದ್ರು ಅಂತಂದರೆ ಮಂಜು, ಗೌತಮಿ, ಹನುಮಂತು, ಐಶ್ವರ್ಯ, ಇವ್ರು ಐದು ಜನ ಇದ್ದರು. ಅಷ್ಟೇ ಅಲ್ಲದೆ ಇವೆರಡು ಟೀಮ್ನಲ್ಲಿ ನೋಡಿರ್ಬೋದು, ಫಸ್ಟ್ ಫಸ್ಟ್ ಗ್ರಾಹಕರಾಗಿ ಚೈತ್ರ ಕುಂದಾಪುರ ಅವ್ರ ಟೀಮ್ ಬರುತ್ತೆ. ಅದಲ್ಲದೆ ಈ ಕಡೆ ಸೈಡ್ ಬಿಗ್ ಬಾಸ್ ರಿಸಲ್ಟ್ ನಡೆಸೋರಾಗಿ ಅದು ಬಂದು ಭವ್ಯಗೌಡ ಅವ್ರ ಟೀಮ್ ಆಗಿರ್ತಾರೆ. ಆದರೆ ಇವೆರಡು ಟೀಮ್ನಲ್ಲಿ ನೋಡಿರ್ಬೋದು, ಭವ್ಯಗೌಡ ಟೀಮ್ ಬಿಗ್ ಬಾಸ್ ರಿಸಾರ್ಟ್ನ ನಡೆಸೋ ರೀತಿಯನ್ನು ನೋಡಿರ್ಬೋದು ನೀವು. ಅವ್ರು ಏನೇ ಕೇಳಿದ್ರೆ ನಮ್ಮಲ್ಲಿ ಸರ್ವಿಸ್ ಇಲ್ಲ, ನಮ್ಮಲ್ಲಿ ಇಲ್ಲಿ ಬಂದೇ ಕುತ್ಕೊಂಬೇಕು ತಿನ್ನಬೇಕು, ಅಲ್ಲಿ ಬಂದೇ ಕುತ್ಕೊಂಡು ತಿನ್ನಬೇಕು, ಅದೇ ಹೇಳ್ತಿದ್ರು ಅಂತ ಹೇಳ್ಬೋದು ಭವ್ಯಗೌಡ ಅವ್ರ ಟೀಮು. ನೀವು ನೋಡಿರ್ಬೋದು ಮ್ಯಾನೇಜರಾಗಿ ಮೋಕ್ಷಿತ್ ಅವ್ರು ನಿರ್ವ ನಿರ್ವಹಿಸ್ತಾರೆ. ಅವ್ರು ಒಪ್ಕೊತಿದ್ರು, ಏನೇ ಏನೇ ಕೊಟ್ಟರು ಸ್ಮೈಲ್ ಸ್ಮೈಲಿಂದ ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದರು ಮೋಕ್ಷಿತ್ ಅವರು ಕೂಡ. ಆದರೆ ಇವ್ರು ಏನೇ ಕೇಳಿ ಅವ್ರು ಏನು ಸರ್ವಿಸ್ ಕೇಳಿದ್ರು ಇಲ್ಲ ಇಲ್ಲ ಅನ್ನೋದ್ರೆ ಬರ್ತಿತ್ತು. ಯಾವಾಗ ಯಾವಾಗ ಚೈತ್ರ ಚೈತ್ರ ಕುಂದಾಪುರ ಅವ್ರ ಟೀಮ್ನವರು ರಿಸಲ್ಟ್ ನಡೆಸೋರಾದ್ರು ನೋಡ್ರಿ, ಅವಾಗ ನೀವು ಅಬ್ಸರ್ವ್ ಮಾಡಿರ್ಬೋದು, ಅವ್ರು ಏನೇ ಕೇಳಿದ್ರು ಇಲ್ಲ ಅನ್ನೋದು ಅವ್ರ ಬಾಯಿಗೆ ಬರಲೇ ಇಲ್ಲ. ಅವ್ರು ಎಲ್ಲದನ್ನೂ ನೆಡ್ಸ್ಕೊಂತ ಖುಷಿ ಖುಷಿಯಿಂದ ನೆಡ್ಸ್ಕೊಂತಾನೆ ಮಾಡ್ಕೊತ ಹೋದ್ರು. ಅವ್ರು ಇಲ್ಲ ಅನ್ನೋದು ಬರಲಿಲ್ಲ, ಮಾಡ್ಕೊಡ್ತೀವಿ ಅಂತಲೇ ಬಂತು ಅವ್ರು ಬರ್ತಿರ್ತ ಹೊರತು ಅವ್ರ ಇಲ್ಲ ಅನ್ನೋದು, ನಮ್ರಾಗ ಸರ್ವಿಸ್ ಇಲ್ಲ ಅನ್ನೋದು ಒಂದು ಮಾತು ಬರಲಿಲ್ಲ. ಅದೇ ರೂಲ್ಸ್ ಆಗಿತ್ತು ಈ ವಾರ ಬಿಗ್ ಬಾಸಿನ ಏನಂತಂತಂದರೆ, ಅವ್ರಿಗೆ ಗ್ರಾಹಕರು ಏನೇ ಕೇಳಿದ್ರು ನೀವು ಇಲ್ಲ ಅನ್ನೋಂಗಿಲ್ಲ ಅನ್ನೋದ್ರೆ ಆ ರೂಲ್ಸ್ ಬುಕ್ನಾಗ ಬರ್ತಿತ್ತು. ರಿಸಲ್ಟ್ ನಡೆಸೋದ್ರಲ್ಲಿ ತುಂಬ ಚೆನ್ನಾಗಿ ಮಾಡಿರೋದು ಅಂತಂದರೆ ಅದು ಬಂದು ಚೈತ್ರ ಕುಂದಾಪುರ ಅವ್ರ ಟೀಮು. ಆ ರಿಸಲ್ಟ್ ನಡೆಸೋದ್ರಲ್ಲಿ ಇವ್ರದಂತೂ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಕಂಪೇರ್ ಮಾಡಿಕೊಂಡ್ರೆ ಚೈತ್ರ ಕುಂದಾಪುರದಲ್ಲಿ ಚೆನ್ನಾಗಿತ್ತು. ಯಾವಾಗ ಗ್ರಾಹಕರಾಗಿ ಬರ್ತಾರೆ ನೋಡ್ರಿ, ಅವಾಗ ತುಂಬ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದು ಬಂದು ಅದು ಬಂದು ಭವ್ಯಗೌಡ ಅವ್ರ ಟೀಮ್. ಹೌದು, ಅವ್ರು ಎಲ್ಲ ಏರಿಯಾನ ಕವರ್ ಮಾಡಿದ್ರು ಅಂತ ಹೇಳ್ಬೋದು ಭವ್ಯಗೌಡ ಅವ್ರ ಟೀಮ್ ಗ್ರಾಹಕರಾಗಿ. ಅವ್ರು ಅವ್ರ ಅವರನ್ನೇ ಒಂದೊಂದು ಕ್ಯಾರೆಕ್ಟರ್ ಮಾಡ್ಕೊಂಡು ಬಂದಿರೋದಾಗಿರ್ಬೋದು, ರೋಬ ಆಗಿ ಬಂದಿರ್ಬೋದು, ಧನರಾಜ್ ಅವ್ರು ರೇಗ್ಸೋದಾಗಿರ್ಬೋದು, ಇದೆಲ್ಲ ತುಂಬ ಎಂಟರ್ಟೈನ್ಮೆಂಟ್ ಆಗಿತ್ತು. ಅಷ್ಟೇ ಅಲ್ಲದೆ ಈ ಕಡೆ ಸೈಡ್ ಗ್ರಾಹಕರಾಗಿ ಬಂದಿರ್ತಾರಲ್ವ ಯಾರಂತಂದರೆ ಮಂಜು ಅವ್ರ ಟೀಮ್, ಅಂದರೆ ಚೈತ್ರ ಕುಂದಾಪುರ ಅವ್ರ ಟೀಮ್, ಅವ್ರು ಬರೀ ತಿನ್ನೋದ್ರಲ್ಲೇ ಕಾಲ ಕಳೆದ್ರು ಅಂತ ಹೇಳ್ಬೋದು. ಅದು ಮಾಡಿಕೊಡ್ರಿ ಇದು ಮಾಡಿಕೊಡ್ರಿ ಅಂತೇಳಿ ಅದು ಬಿಟ್ಟು ಅವ್ರು ಸ್ಪಾಗೆ ಹೋಗಲಿಲ್ಲ, ಅದೇನು ಮಾಡಲಿಲ್ಲ. ಅವ್ರು ಬರೀ ಬರೀ ಅಡುಗೆ ಮನೆಯದೇ ಹೇಳ್ತಿದ್ರು ಅವರು. ಅವ್ರು ಸಿಕ್ಕಿದ ಚಾನ್ಸ್ ಅಂತೇಳಿ ಅವ್ರು ಇಷ್ಟ ಬಂದಿದ್ದೆಲ್ಲ ಮಾಡಿಸ್ಕೊಂಡು ತಿಂದ್ರು ಅಂತ ಹೇಳ್ಬೋದು. ಆದರೆ ಈ ಕಡೆ ಸೈಡ್ ಭವ್ಯಗೌಡ ಟೀಮ್ ಹಂಗೆ ಮಾಡಲಿಲ್ಲ, ಅವ್ರು ಎಂಟರ್ಟೈನ್ಮೆಂಟ್ ಕೊಟ್ಟರು. ಅಷ್ಟೇ ಅಲ್ದವ್ರು ಎಲ್ಲ ಅಲ್ಲಿ ಎಲ್ಲಿ ಕೊಟ್ಟರು ಎಲ್ಲ ಏರಿಯಾನು ಕವರ್ ಮಾಡಿದ್ರು ಅಂತ ಹೇಳ್ಬೋದು. ಗ್ರಾಹಕರಲ್ಲಿ ಬಂದರೆ ಅದು ಬಂದು ಭವ್ಯಗೌಡ ಅವ್ರ ಟೀಮ್ ತುಂಬಾ ಚೆನ್ನಾಗಿ ಮಾಡ್ತಾ ಅಂತ ಹೇಳ್ಬೋದು. ಇದು ಕ್ಯಾಪ್ಟನ್ಸಿ ವಿಷಯಕ್ಕೆ ಬಂದರೆ ಈ ವಾರದ ಕ್ಯಾಪ್ಟನ್ಸಿ ನೋಡಿರ್ಬೋದು, ಯಾರು ಅತಿ ಹೆಚ್ಚು ಸ್ಟಾರ್ಸ್ ಪಡ್ಕೊಂಡಿರ್ತಾರೆ ಆ ಟೀಮ್ ವಿನ್ ಆಗುತ್ತೆ. ಅಷ್ಟೇ ಅಲ್ಲದೆ ಯಾರು ಅತಿ ಹೆಚ್ಚು ಸ್ಟಾರ್ಸ್ಗಳನ್ನ ಪಡ್ಕೊಂಡಿರ್ತಾರೆ ನೋಡು, ಅವ್ರ ಸಕತನ ಕ್ಯಾಪ್ಟನ್ಸಿ ಟಾಸ್ಕಿಗೆ ಹೋಗ್ಬೋದು. ಇದು ಇದ್ರ ಪ್ರಕಾರ ನೋಡಿದ್ರೆ ನೀವು ನಿನ್ನೆ ಟಾಸ್ಕ್ನಲ್ಲಿ ನೋಡಿರ್ಬೋದು ಯಾರ್ಯಾರಿಗೆ ಎಷ್ಟೆಷ್ಟು ಸ್ಟಾರ್ ಸಿಕ್ಕಿದೆ ಅನ್ನೋದು.
ಬಿಗ್ ಬಾಸ್ ರಿಸಾರ್ಟ್ ನಡೆಸೋರಿಗೆ ಓವರಾಲ್ ಆಗಿ ಅಂದರೆ ಟೋಟಲ್ ಆಗಿ ಅವರಿಗೆ ಕೊಟ್ಟಿದ್ದು ಸಿಕ್ಸ್ ಸ್ಟಾರ್ಸು, ಎಲ್ಲರಿಗೂ ಸೇರಿ ಸಿಕ್ಸ್ ಸ್ಟಾರ್ಸ್ ಕೊಟ್ಟಿರ್ತಾರೆ. ಅದಲ್ಲದೆ ಇಂಡಿವಿಜುವಲ್ ಆಗಿ ಅವ್ರ ಪರ್ಫಾರ್ಮೆನ್ಸ್ ಹೆಂಗಿತ್ತು ಬಿಗ್ ಬಾಸ್ ರಿಸಲ್ಟ್ ನಡೆಸೋ ಟೈಮಲ್ಲಿ ಅರ್ಧ ಅರ್ಧಲ್ಲಿ ನೋಡೋದಾದರೆ ನೀವು ನೋಡಿ, ಚೈತ್ರ ಕುಂದಾಪುರ್ ಟೀಮಿಂದ ರಜತ್ ಅವರಿಗೆ ಎರಡು ಸ್ಟಾರ್ ಸಿಕ್ಕಿದೆ, ಮೋಕ್ಷಿತ್ ಅವ್ರಿಗೆ ಫೈವ್ ಸ್ಟಾರ್ ಸಿಕ್ಕಿದೆ, ಭವ್ಯಗೌಡರಿಗೆ ಕೂಡ ಫೈವ್ ಸ್ಟಾರ್ ಸಿಕ್ಕಿದೆ, ಹಾಗೆ ರಜತ್ ಅವರಿಗೆ ಏಯ್ಟ್ ಸ್ಟಾರ್ ಸಿಕ್ಕಿದೆ, ಹಾಗೆ ತ್ರಿವಿಕ್ರಮ್ ಅವರಿಗೆ ತ್ರೀ ಸ್ಟಾರ್ ಸಿಕ್ಕಿದೆ. ಇದು ಬಂದು ಇಂಡಿವಿಜುವಲ್ ಸ್ಟಾರ್ಸ್, ಯಾರ್ಯಾರು ಅವ್ರ ಪರ್ಫಾರ್ಮೆನ್ಸ್ ಮೇಲೆ ಎಷ್ಟು ಸ್ಟಾರ್ಸ್ ಕೊಟ್ಟಿದ್ದಾರೆ ಅಂತೇಳಿ. ಇದನ್ನ ಯಾವ ರೀತಿ ಕೊಡ್ತಾರೆ ಅಂತಂದ್ರೆ ಅಲ್ಲಿ ಬಂದಿರ್ತಾರಲ್ಲ ಗ್ರಾಹಕರು, ಅವರೆಲ್ಲರೂ ವೈಯಕ್ತಿಕವಾಗಿ ಸ್ಟಾರ್ಸ್ ಕೊಡ್ತಾರೆ. ಅವರಿಗೆ ಎಷ್ಟೆಷ್ಟು ಕೊಡಬೇಕು, ಅವ್ರ ಸರ್ವಿಸ್ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಇಂಡಿವಿಜುವಲ್ ಆಗಿ ಅವರೇ ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟಿಷ್ಟು ಸ್ಟಾರ್ಸ್ ಅನ್ನು ಕೊಡ್ತಾರೆ. ಇವರು ಓವರಾಲ್ ಕೊಟ್ಟಿದ್ದು ಇಷ್ಟು ಸ್ಟಾರ್ಸು ನೋಡ್ಬೋದು, ಇಷ್ಟು ಸ್ಟಾರ್ಸ್ ಕೊಟ್ಟಿದ್ದಾರೆ ಭವ್ಯಗೌಡ ಅವ್ರ ಟೀಮಿಗೆ ಚೈತ್ರ ಕುಂದಾಪುರ ಅವ್ರ ಟೀಮು. ನೆಕ್ಸ್ಟ್ ಬಂದು ಚ ಭವ್ಯಗೌಡ ಅವ್ರ ಟೀಮ್ ಗ್ರಾಹಕರಾಗಿ ಬರ್ತಾರೆ, ಹಾಗೆ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ರಿಸಲ್ಟ್ ನಡೆಸೋರಾಗ್ತಾರೆ. ಈ ಟಾಸ್ಕ್ನಲ್ಲಿ ನೋಡಿರ್ಬೋದು ಅವ್ರ ಓವರ್ ಆಲ್ ಪರ್ಫಾರ್ಮೆನ್ಸಿಗೆ. ಆದರೆ ಒಂದು ಮೆಚ್ಚಬೇಕಿದ್ದಲ್ಲಿ ಚೈತ್ರ ಕುಂದಾಪುರ ಟೀಮ್ನವ್ರದ್ದು, ಅವ್ರು ಏನಕ್ಕೆ ಅವ್ರು ಏನೇ ಸರ್ವಿಸ್ ಕೇಳಿದ್ರು ಇವ್ರ ಬಾಯಲ್ಲಿ ಇಲ್ಲ ಅಂತ ಬಂದಿಲ್ಲ, ಅವ್ರನ್ನೆಲ್ಲ ಕಂಟ್ರೋಲ್ ಮಾಡೋ ರೀತಿ ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಚೈತ್ರ ಕುಂದಾಪುರ ಅವ್ರು ಬಿಗ್ ಬಾಸ್ ರಿಸಲ್ಟ್ ಟೀಮ್ ನಡೆಸಿದ ರೀತಿ ಆಗಿರ್ಬೋದು, ಆ ರಿಸಲ್ಟ್ ನಡೆಸಿದ ರೀತಿ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆದರೆ ಇವರಿಗೆ ಇವರು ಓವರಾಲ್ ಕೊಟ್ಟಿದ್ದು ಎಷ್ಟು ಅಂತಂದರೆ ಸ್ಟಾರ್ಸ್ ಬಂತು, ಅದು ಫೋರ್ ಸ್ಟಾರ್ಸ್ ಕೊಡ್ತಾರೆ. ಅಷ್ಟೇ ಅಲ್ಲದೆ ನೆಕ್ಸ್ಟ್ ಇಂಡಿವಿಜುವಲ್ ಟಾಸ್ಕ್ ಕೊಡ್ತಾರಲ್ಲ, ಅದಕ್ಕೆ ಸುತ್ತ ಅಷ್ಟೇ ಇವ್ರು ಕಮ್ಮಿನೇ ಕೊಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಅವ್ರು ಐರನ್ ಮಾಡಿಸ್ಲಿಲ್ಲ, ಬಟ್ಟೆ ಸತನೂ ಒಗ್ಸ್ಲಿಲ್ಲ ಅಂತ ರೀಸನ್ ಕೊಡ್ತಾರೆ. ಅಷ್ಟೇ ಅಲ್ಲದೆ ಕಾಫಿ ಕೂಡ ಲೇಟಾಗಿ ಮಾಡಿದ್ರು ಅಂತ ಕೊಡ್ತಾರೆ. ಹಾಗೆ ರಜತ್ ಅವ್ರು ಹೇಳ್ತಾರೆ ಮ್ಯಾಗಿ ಮಾಡೋಕೆ ಹೆಲ್ಪ್ ಯಾರ್ದು ಹೆಲ್ಪ್ ತೊಗೊಂಬೇಡ ಅಂತ ಹೇಳ್ತೀನಿ, ಆದ್ರೂ ಹೆಲ್ಪ್ ತೊಗೊತಾರೆ ಅಂತ ಹೇಳಿ ಎಲ್ಲರಿಗೂ ಸ್ವಲ್ಪ ಕಮ್ಮಿನೇ ಸ್ಟಾರ್ಸ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇಂಡಿವಿಜುವಲ್ ಆಗಾದರೂ ಅಷ್ಟೇ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಮಾರ್ಕ್ಸ್ ಕೊಡ್ತಾರೆ ಇವರು ಭವ್ಯಗೌಡ ಅವ್ರ ಟೀಮು. ಇದ್ರಲ್ಲಿ ಟೋಟಲಾಗಿ ಓವರಾಲಾಗಿ ಗೆದ್ದಿದ್ದು ಯಾರಂತಂದರೆ ಟೋಟಲ್ ಅಂದರೆ ಗ್ರೂಪಿಗೆ ಕೊಟ್ಟಿರೋ ಸ್ಟಾರ್ಸು ಮತ್ತು ಇಂಡಿವಿಜುವಲಾಗಿ ಕೊಟ್ಟಿರೋ ಸ್ಟಾರ್ಸ್ನ ಎಲ್ಲ ಕೌಂಟ್ ಮಾಡಿಕೊಂಡು ಟೋಟಲಾಗಿ ಓವರಾಲಾಗಿ ಗೆದ್ದಿದ್ದು ಬಂದು ಅದು ಬಂದು ಭವ್ಯಗೌಡ ಅವ್ರ ಟೀಮು, ಭವ್ಯ, ಮೋಕ್ಷಿತ, ರಜತ್, ಧನ್ರಾಜ್ ಹಾಗೂ ತ್ರಿವಿಕ್ರಮ್ ಇವ್ರ ಟೀಮ್ ಗೆದ್ದಿದೆ ಅಂತ ಹೇಳ್ಬೋದು. ಇವ್ರಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಮೋಕ್ಷಿತ ಹಾಗೂ ಭವ್ಯಗೌಡರು ಫುಲ್ ಖುಷಿಯಾಗಿರ್ತಾರೆ. ಯಾಕಂದರೆ ಭವ್ಯಗೌಡರು ಇನ್ನೊಂದ್ಸಲ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ಬೋದಂತ, ಹಾಗೆ ಮೋಕ್ಷಿತವ್ರು ನಾನು ಫಸ್ಟ್ ಟೈಮ್ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕೆ ಹೋಗ್ತಿದ್ದೆ ಅಂತೇಳಿ ತುಂಬಾ ಖುಷಿಯಾಗಿರ್ತಾರೆ. ಇವ್ರ ಟೀಮ್ ಕ್ಯಾಪ್ಟನ್ಸಿ ಟಾಸ್ಕಿಗೆ ಸೆಲೆಕ್ಟ್ ಆಗಿದೆ. ಅಷ್ಟೇ ಅಲ್ಲದೆ ಇನ್ನು ಎದುರುಗಡೆ ಟೀಮಿಂದ ಯಾರಾದರೂ ಇಬ್ಬರನ್ನ ಕ್ಯಾಪ್ಟನ್ಸಿ ಟಾಸ್ಕ್ ತೊಗೊಬೋದು ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಆ ಕಡೆ ಸೈಡಿನ ಟೀಮಿಂದ ಯಾರು ಕ್ಯಾಪ್ಟನ್ಸಿ ಟಾಸ್ಕಿಗೂ ಇಬ್ಬರು ಹೋಗ್ತಾರೆ, ಯಾವ್ದು ಅತಿ ಹೆಚ್ಚು ಸ್ಟಾರ್ಸ್ ತೊಗೊಂಡಿರ್ತಾರೆ ನೋಡ್ರಿ, ಅವರು ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ಬೋದು. ಈ ಕ್ಯಾಪ್ಟನ್ಸಿ ಟಾಸ್ಕ್ ನಾಳೆ ಎಪಿಸೋಡ್ನ ಕೆಲಸ ಟೆಲಿಕಾಸ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಭವ್ಯಗೌಡ ಅವರು ಡೈರೆಕ್ಟ್ ಐಶ್ವರ್ಯ ನಾಮಿನೇಟ್ ಮಾಡಿರೋ ಬಗ್ಗೆ ಹೇಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಇವೆರಡು ಟೀಮ್ನಲ್ಲಿ ನಿಮಗೆ ಯಾವ ಟೀಮ್ ಇಷ್ಟ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿ. ಬಾಯ್.